ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಇವರು ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇವರು ಹಣ ತಂದಿರ ಸೊ ದರ್ಶನ್ ಬೇರೆ ಎಲ್ಲ ನಾವು ಬೇರೆ ಎಲ್ಲ ಯಾಕಂದ್ರೆ ಎಲ್ಲದಕ್ಕಿಂತ ನಾನು ದರ್ಶನ್ ಸ್ಪಷ್ಟ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದು ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ ಮೇಡಮ್ ಇದ್ರಲ್ಲ ಫಾದರ್ ಹತ್ರ ಇದ್ ಮಾಡಿದ್ರು ಅವ್ರಿಬ್ರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗ್ಲಿ ಏನೇ ಆಗ್ಲಿ ಏನೇ ತೊಂದರೆ ಆಗಲಿ ಇವ್ಳಗ್ ಅವ್ರ ತೊಂದರೆ ಆಗ್ಲಿ ಅವ್ರಿಗೆ ತೊಂದ್ರೆ ಆಗ್ಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಎಲ್ಲದ್ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರ್ಬೇಕು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಮಾಡೇ ಮಾಡ್ತೀವಿ ಇದ್ರಲ್ಲಿ ನೋ ಡೌಟ್ ಇಲ್ಲ ಕೆ ಡಿ ನಡೀತಾ ಇದೆ ಇವಾಗ ಸೊ ಕೆ ಡಿ ನಡೀತಾ ಇದೆ ಸೊ ಆದ್ಮೇಲೆ ಕೆ ಡಿ ಎಲ್ಲ ಆಗಲಿ ಕೆ ಡಿ ಎಲ್ಲ ಆದ್ಮೇಲೆ ಖಂಡಿತ ಎಲ್ಲ ಮಾಡ್ತಿದ್ರು ಅದೇನು ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಅವಾಗ ಹೇಳಿದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ್ ಅವ್ರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರಿತಾ ಇದ್ದೆ ಅವ್ರನ್ನ ಬಾ ಮಗನ ಇಲ್ಲೇ ಬಾ ಬ್ರತ ನಾನೇ ಕರಿತಿದ್ದೆ ಪ್ರಸ್ ರಿಲೀಸ್ ಮಾಡಕ್ಕೆ ಅವ್ರನ್ನೇ ಕರಿತಿದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲಾರು ನನ್ನ ನನ್ನ ನಾನಾಗ್ಲಿ ಮೇಡಮ್ ಎಲ್ಲರೂ ಎಲ್ಲಾರು ಎಲ್ಲ ಎಲ್ಲಾ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲಾರು ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ